ಎಂಗ ಆದಿಯ ನನ್ನ ಹೃದಯ, ನಿನ್ನ ಪ್ರಿಯತಮನ ನೀನು ಹೆಂಗರ ಮರತೆ. ಕಲ್ಲ ದೇವರ.
Hello hi friends friends ಸ್ಟಾರ್ಟಿಂಗಲ್ಲಿ ವಿಡಿಯೋ ನೋಡಿದಿರಲ್ಲ, ಆ ಒಂದು ವಿಡಿಯೋ ನಾನು ಎಸ್ ಜಿ ಸಂಗಮೇಶ್ ಅಣ್ಣವರ ಒಂದು ಫೋಟೋ ಹಾಕ್ಕೊಂಡು ತ್ರೀ ಡಿ ಎಡಿಟ್ ಮಾಡಿದ್ದೀನಿ ಫ್ರೆಂಡ್ಸ್. ಅದು ಭಾಳ ಬೆಳಗುಂದಿಯ ಸಾಂಗ್ ಜನಪದ ಆಗಿರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್ ಈ ಸಾಂಗ್ ಬಂದುಬಿಟ್ಟು ನನಗೆ ಇನ್ಸ್ಟಾಗ್ರಾಮ್ I ಡಿಯಲ್ಲಿ ನಾನು ಹುಡ್ಕೊಂಡು ತಗೊಂಡಿದ್ದು ಫ್ರೆಂಡ್ಸ್. ದಯವಿಟ್ಟು ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಇವಾಗ ಅದೇ ಥರ ನೀವು ಯಾವ ಥರ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಹಾಗೆ ನಿಮಗೆ ವಿಶೇಷತೆ ಏನಪ್ಪ ಹೇಳ್ಬೋದಂದರೆ, ಇಷ್ಟು ದಿನ ಈ ಚಾನಲು ಸ್ವಲ್ಪ ಪ್ರಾಬ್ಲಮಲ್ಲಿತ್ತು, ಅದಕ್ಕೋಸ್ಕರ ನಾನು ಯಾವುದೇ ಥರ ವೀಡಿಯೋ ಹಾಕೋಕ್ಕೆ ಅನುಕೂಲ ಇರಲಿಲ್ಲ. ಅದಕ್ಕೋಸ್ಕರ ಇವಾಗ ನಾನು ಈ ವಿಡಿಯೋನ ಹಾಕಿದ್ದೀನಿ. ದಯವಿಟ್ಟು ಮುಂದೆನೂ ಹಾಕ್ತಾ ಇರ್ತೀನಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಮೊದಲು ಹೇಗಿತ್ತು ಅದೇ ಥರ ಇರಲಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಇರಲಿಲ್ಲ ಅಂದರೆ ನಾವು ವೀಡಿಯೋ ಮಾಡಿದ್ರೂ ಏನೂ ಅಲ್ ಅನುಕೂಲ ಇರಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಇವಾಗ ಫ್ರೆಂಡ್ಸ್ ನೋಡಿ, ಮೊದಲನೇದಾಗಿ ನೀವು ವಿಡಿಯೋನ ಯಾವ ಥರ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲು ಯಾವ ಥರ ವೀಡಿಯೋ ಬಿಡುತ್ತೋ ಅದೇ ಥರ ವೀಡಿಯೋನ ನಾನು ಹಾಕ್ತಾಯಿರ್ತೇನೆ. ಹಾಗೆ ನಿಮಗೆ ಸಾಂಗು ನಿಮ್ಮ ಹತ್ರ ಇದ್ದರೆ ನನಗೆ ಸೆಂಡ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಇವಾಗ ಮೊದಲನೇದಾಗಿ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ಅಲರ್ಟ್ ಮಿಷನ್ ಓಪನ್ ಮಾಡ್ಕೊಳ್ಳಿ. ನಾನು ನಿಮಗೆ ಕಾಂಟ್ಯಾಕ್ಟ್ ನಂಬರು ಕೊಟ್ಟಿರಲ್ಲ, ಯಾಕಪ್ಪ ಅಂದರೆ ಕಾಂಟ್ಯಾಕ್ಟ್ ನಂಬರ್ ಬೇಕಂತಂದರೆ ನಾನು ಕೆಳಗೆ ಲಾಸ್ಟ್ ವೀಡಿಯೋನಲ್ಲಿ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ಆ ನಂಬರ್ಲಿಂದ ನಿಮಗೆ ಏನಾದರೂ ಅರ್ಥವಾಗಲ್ಲ ಅಂದರೆ ನನಗೆ ಸೆಂಡ್ ಮಾಡಿ, ನನಗೆ ನಾನು ಆದಷ್ಟು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ದಯವಿಟ್ಟು ಮಾತ್ರ ನಿಮ್ಮ ಸಪೋರ್ಟ್ ಮಾತ್ರ ನಮಗೆ ಇರಲೇಬೇಕು ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಇದ್ದು ಮಾತ್ರ ನಮಗೆ ವೀಡಿಯೋ ಮಾಡೋಕ್ಕೆ ಅನುಕೂಲ ಇರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್ ಇವಾಗ ಅಲರ್ಟ್ ಮಿಷನ್ ಓಪನ್ ಮಾಡ್ಕೊಂಡಿರಲ್ಲ, ಇಲ್ಲಿ ನೋಡಿ ಅಲರ್ಟ್ ಮಿಷನ್ ಓಪನ್ ಮಾಡ್ಕೊಳ್ಳಿ. ಓಪನ್ ಆದ ತಕ್ಷಣ ಇಲ್ಲಿ ಕಾಣಿಸ್ತಲ್ಲ ಪ್ರಾಜೆಕ್ಟ್ ಅಂತ, ಮೊದಲಿಂದನೇ ಅದೇ ಥರ ವಾಯ್ಸ್ ರೆಕಾರ್ಡ್ ಮಾಡೋದು. ಇಲ್ಲಿ ತ್ರೀ ಡಿ ಆನ್ ಮಾಡಿಕೊಂಡು, ಸೊ ಇಲ್ಲಿ ನೀವು ನಿಮಗೆ ಮೊದಲಿಂದ ನಾನು ಹೇಳಿದ್ದೀನಿ ಫೋಟೋ ಯಾವ ಥರ ರಿಪ್ಲೇಸ್ ಮಾಡ್ಕೊಳ್ಳೋದು ಅಂತ ನಿಮಗೆಲ್ಲ ಗೊತ್ತಿದೆ. ಸೊ ಅದು ಅದು ನಾನು ತೋರಿಸಲ್ಲ, ಯಾಕಪ್ಪ ಅಂತಂದರೆ ನೀವು ಮೊದಲಿಂದನೂ ಮಾಡ್ಕೊತ ಬಂದಿರ, ಅದು ನಿಮಗೆ ಗೊತ್ತು ಈಸಿಯಾಗಿ. ಆದರೂ ಒಂದು ಫೋಟೋ ರಿಪ್ಲೇಸ್ ಮಾಡಿ ತೋರಿಸ್ತೀನಿ ನೋಡಿ. ಸೊ ಇದೇ ಫೋಟೋ ಐತಲ್ಲ, ಈ ಒಂದು ಫೋಟೋ ಮೇಲೆ ಕ್ಲಿಕ್ ಮಾಡಿಕೊಂಡು, ಸೊ ನೀವು ಫೋಟೋ ಆ್ಯಡ್ ಮಾಡ್ಬೇಕಂದ್ರೆ ನಿಮಗೆ ಫೋಟೋ ಬ್ಯಾಕ್ಗ್ರೌಂಡ್ ರಿಮೂವ್ ಆಗಿರಬೇಕು, ಆಗಲೇ ನಿಮಗೆ ಚೆನ್ನಾಗಿ ಬರುತ್ತೆ. ಈ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಬರುತ್ತಲ್ಲ, ಇಲ್ಲಿ ಕಾಣಿಸ್ತಲ್ಲ ಕಲರ್ ಮತ್ತು ಫಿಲ್ ಅಂತ, ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಇಲ್ಲಿ ಇದ್ರ ಮೇಲೆ ಓಕೆ ಮಾಡಿ, ಕಾಣಿಸ್ತಲ್ಲ ಸ್ಟಾರ್ ಅಂತೇಳಿ ನಂಬರ್ನು ಬಂದಿರ್ತವೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ಇಲ್ಲಿ ನೀವು ಬ್ಯಾಕ್ಗ್ರೌಂಡ್ ರಿಮೂವ್ ಆಗಿರೋ ಫೋಟೋನ ಆ್ಯಡ್ ಮಾಡ್ಕೊಳ್ಬೇಕು. ಸೊ ಈ ಥರ. ಸೊ ಯಾಕಪ್ಪ ಅಂದರೆ ನಾನು ಈ ಥರ ಒಂದು ಫೋಟೋನ ಹಾಕ್ತೀನಿ ನೋಡಿ, ಇಲ್ಲಿ ಜಸ್ಟ್ ಈ ಥರ ಫೋಟೋ ಹಾಕ್ತೀನಿ. ಇದೇ ಒಂದು ಫೋಟೋ ನಾನು ರಿಪ್ಲೇಸ್ ಮಾಡೋದು ಹೇಗೆ ಅಂತ ತಿಳಿ ತಿಳಿಸ್ಕೊಟ್ಟಿದ್ದೀನಿ ನಿಮಗೆ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಇನ್ನೂವರೆಗಾದರೂ ನಾನು ಯಾವುದೇ ಥರ ವೀಡಿಯೋ ಹಾಕಿಲ್ಲ, ಒಂದು ಮೂರು ನಾಲ್ಕು ತಿಂಗಳಾಯಿತು. ಸೊ ಇವಾಗಲಿಂದ ವೀಡಿಯೋ ಸ್ಟಾರ್ಟ್ ಇರುತ್ತೆ. ಅದು ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ಡೈಲಿ ಒಂದು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಅನುಕೂಲ ಇರುತ್ತೆ ಫ್ರೆಂಡ್ಸ್. ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ವೀಡಿಯೋನ ಎಂಡ್ ಎಂಡುವರೆಗೆ ನೋಡಿ. ಈ ವಿಡಿಯೋಗೆ ಸಂಬಂಧಪಟ್ಟ ಮೆಟೀರಿಯಲ್ ಲಿಂಕ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ಇದೊಂದು ಲಿಂಕು ಬರುತ್ತೋ ಇಲ್ಲೋ ಒಂದು ಸಲ ನೋಡ್ಕೊಳ್ಳಿ. ಬರಲ್ಲ ಅಂದರೆ ನೆಕ್ಸ್ಟ್ ವೀಡಿಯೋಕ್ಕೆ ನಾನು ಚೇಂಜ್ ಮಾಡ್ಕೊತೀನಿ. ಹಾಗೆ ಮೆಸೇಜ್ ಮಾಡಿ. ಸೊ thank you friends. ಮುಂದಿನ ವೀಡಿಯೋದಲ್ಲಿ ಸಿಗ್ತಿರ್ ಸಿಗೋಣ, ಕಾಯ್ತಾಯಿರಿ. ಇದೆಲ್ಲ ಆದ ನಂತರ ನೀವು ಕಾಣಿಸಲ್ಲ ಗೊತ್ತಲ್ಲ, ಮೊದಲೆಲ್ಲ ಹೇಳಿದ್ದೀನಿ. ಸೊ ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಈಸಿಯಾಗಿ ಡೌನ್ಲೋಡ್ ಆಗುತ್ತೆ.